ಶ್ರೀರಂಗಪಟ್ಟಣದಲ್ಲಿ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಮಾಡಿರುವುದನ್ನು ಖಂಡಿಸಿ ಇಂದು ಶ್ರೀರಂಗಪಟ್ಟಣದಲ್ಲಿ ಸಂಚಾರ ತಡೆಗೆ ಕರೆ ಕೊಟ್ಟರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ, ಸಿದ್ದರಾಮಯ್ಯನ್ಗೆ, ಡಿ ಕೆ ಶಿವಕುಮಾರ್ಗೆ, ಇಂಧನ ಸಚಿವ ಡಿ ಕೆ ಶಿವಕುಮಾರ್ಗೆ.
ರೈತ ಮುಖಂಡರಾದ ಕೆಎಸ್ ನಂಜುಂಡೇಗೌಡ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಏಕಾಏಕಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚಳ ಮಾಡಿ ಸಾರ್ವಜನಿಕರನ್ನ ತೊಂದರೆಗೆ ಸಿಲುಕಿದೆ. ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದ ವೇಳೆ ಬಿಜೆಪಿ ಸರ್ಕಾರ ಪೆಟ್ರೋಲ್ ಬೆಲೆಯನ್ನ ಕೇವಲ ಒಂದು ಹೆಚ್ಚಳ ಮಾಡಿದ್ದು ವಿರೋಧಿಸಿ ಬೊಬ್ಬೆ ಹೊಡಿತಾ ಇದ್ರು. ಆದರೆ ಈಗ ಅವರೇ ಮುಖ್ಯಮಂತ್ರಿಯಾಗಿದ್ದಾರೆ. ಪೆಟ್ರೋಲ್ಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರು ಪಾಯಿಂಟ್ ಐದು ಸೊನ್ನೆ ಹೆಚ್ಚಳ ಮಾಡಿದ್ದಾರೆ. ಈಗ ಅವರಿಗೆ ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇದೆ ಎನ್ನುವಂಥ ಅರಿವು ಬಂದಿಲ್ವೇ ಅಂತ ವ್ಯಂಗ್ಯವಾಡಿದ್ರು.
ಜನವಿರೋಧಿ ರೀತಿಲಿ ತೈಲ ಬೆಲೆ ಏರಿಸಿದೆ. ಅದೇ ವಿರೋಧ ಪಕ್ಷವಾಗಿದ್ದಾಗ ಸಿದ್ದರಾಮಯ್ಯನವರು ಹೇಳ್ತಾರೆ, ತೈಲ ಬೆಲೆ ಏಳಿಸೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಯ್ತದೆ, ಇಳಿಸ್ಬೇಕು ಅಂತ ಹೇಳ್ತಿದ್ದ ಸಿದ್ದರಾಮಯ್ಯ ಎರಡು ನಾಲಿಗೆಯ ವ್ಯಕ್ತಿಯಾಗಿ ಜನ ಅವ್ರು ಕೊಟ್ಟಿರೋಂಥ ಗ್ಯಾರಂಟಿಗೆ ಹಣ ಇಲ್ದಂತೆ ಸರ್ಕಾರದಲ್ಲಿರುವಂಥ ಸಂಬಳ ಕೊಡೋಕ್ಕೂ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಲಿ ಆಡಳಿತ ವ್ಯವಸ್ಥೆಯಲ್ಲಿ ಜನಸಾಮಾನ್ಯರ ಮೇಲೆ ಬರೆ ಹಾಕಿರುವಂಥದ್ದು, ರೈತರು ಕೂಲಿ ಮಾಡುವಂಥವ್ರು ನಾಳೆ ಬದುಕೋದು ಹೆಂಗೆ ಅನ್ನೋ ರೀತಿ ಆಲೋಚನೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಬೆಲೆ ಏರಿಕೆ ಮಾಡಿರೋದು ಕಾಂಗ್ರೆಸ್ ಸರ್ಕಾರ ಮೊದಲು ತೊಲಗಲಿಲ್ಲ ಅಂತ ಹೇಳಿದ್ರೆ ಬಡತನ ನಿರ್ಮೂಲನೆ ಆಗಲ್ಲ. ಜನ ತನ್ನಿಂದ ತಾನೇ ಕಷ್ಟ ಸಿಗ್ತಾರೆ. ಈ ಕಷ್ಟಕ್ಕೆ ಸಿಗೋದಕ್ಕೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಕಾರಣ ಆಗಿದೆ ಅನ್ನೋ ಎಚ್ಚರಿಕೆ ಹೇಳ್ತಾ ಇದ್ದೀವಿ. ಸರ್ಕಾರ ಏನಾದರೂ ತೈಲ ಬೆಲೆ ಇಳಿಸ್ತಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಹೋರಾಟ ತೀವ್ರ ಆಗುತ್ತೆ. ಇವರು ಪಕ್ಕದ ರಾಜ್ಯಗಳ ಉದಾಹರಣೆ ಕೊಡ್ತಾರೆ, ಇವ್ರು ನಾಚಿಕೆ ಆಗ್ಬೇಕು. ಪಾಕಿಸ್ತಾನದಲ್ಲಿ ಇನ್ನೂರ ಇಪ್ಪತ್ತು ರೂಪಾಯಿ ಇದೆ, ಅದು ಉದಾಹರಣೆ ಕೊಟ್ರೆ ಅಷ್ಟಾರು ಏರಿಸ್ಲಿ. ಮಾನ ಮರ್ಯಾದೆ ಇಲ್ಲದೆ ಇರುವಂತ ಈ ಸರ್ಕಾರಕ್ಕೆ ಬುದ್ಧಿ ಹೇಳುವಂತಾರೆ ಯಾರು ಅಂತಲೇ ಅರ್ಥ ಆಗಲ್ಲ. ಎಂ ಪಿ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಬುದ್ಧಿ ಹೇಳಿದೆ. ನೂರ ನಲವತ್ತೊಂದು ಕ್ಷೇತ್ರದಲ್ಲಿ ಅವ್ರ ವಿರುದ್ಧ ಮತ ಮತದಾನ ಮಾಡೋರೆ. ನೂರ ನಲವತ್ತೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ವಿರುದ್ಧ ಮತದಾನ ಮಾಡಿರುವಂತದ್ದು ಎಚ್ಚರಿಕೆ ಕೊಟ್ಟಿದ್ದಾರೆ. ಎಚ್ಚರಿಕೆ ಕೊಟ್ಟರು ಪಾಠ ಕಲ್ತಿಲ್ಲ.
ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷರಾದ ಪಿಎಳ್ಳಿ ರಮೇಶ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಯಂತ್ರದ ದುರುಪಯೋಗವಾಗ್ತಾ ಇದೆ, ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಅಂತ ಕಿಡಿಕಾರಿದ್ರು. ಚೆಸ್ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೆಚ್ಚಳ ಮಾಡಿರುವುದರಿಂದ ಜನರಿಗೆ ತೊಂದರೆಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಚುನಾವಣೆಯಲ್ಲಿ ಇವರೆಲ್ಲ ಹೇಳುವುದ ಸುಳ್ಳು ನಿರೂಪಿಸಿದ್ದಾರೆ ಮತದಾರರು. ಹೀನಾಯವಾಗಿ ಸೋತಿರ್ತಕ್ಕಂಥದ್ರು ಕೂಡ ಅವ್ರು ಇನ್ನೂ ರೈತರಿಗೆ, ಜನಸಾಮಾನ್ಯರಿಗೆ ವಂಚಿಸುವುದನ್ನ ಮುಟ್ಟಿಲ್ಲ. ಇವರ ಮರಳು ಮಾತಿಗೆ ಮುಖ್ಯಮಂತ್ರಿಗಳೇ, ನಿಮ್ಮ ಮರಳು ಮಾತಿಗೆ ಯಾರು ವಿರಳ ಆಗಲ್ಲ. ಜನ ಸಾಮಾನ್ಯರು ಎಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ಈಗಲಾದ್ರೂ ಕೂಡ ಎಚ್ಚೆತ್ತು ನೀವು ತಕ್ಷಣವನ್ನು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಇಳಿಸಬೇಕು. ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲ ತಾಲೂಕಿನಲ್ಲಿ ಬಿಜೆಪಿ ರಸ್ತೆ ತಡೆಯನ್ನ ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ರಸ್ತೆ ತಡೆಯನ್ನ ಮಾಡಿದ್ದೇವೆ.
ಪ್ರತಿಭಟನೆಯಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಂತೋಷ್, ಕಿರಣ್ ಕುಮಾರ್ ಸಿಂಗ್, ಗೋವಿಂದೇಗೌಡ, ಬಿಜೆಪಿ ಮುಖಂಡ ಚಂದಗಾಲು ಶಂಕರ್, ಹುಲಿಕೆರೆ ರಾಜಣ್ಣ, ಮಂಜುನಾಥ್, ಸುಧಾಕರ್, ಹೇಮಂತ್, ವಿರೂಪಾಕ್ಷ, ನಾಗರಾಜು ಹಾಜರಿದ್ದರು.